9 ಜೂನ್ 2024ರಂದು ಇಡೀ ದೇಶವು ಪ್ರಧಾನಿ ಮೋದಿಯವರ ಪ್ರಮಾಣವಚನ ಸಮಾರಂಭ ಮತ್ತು ಭಾರತ ಪಾಕಿಸ್ತಾನದ ಪಂದ್ಯವನ್ನು ವೀಕ್ಷಿಸಲು ನಿರತರಾಗಿದ್ದಾಗ ಕಾಶ್ಮೀರದಲ್ಲಿ ಹೃದಯ ವಿದ್ರಾವಕ ಘಟನೆ ಸಂಭವಿಸಿದೆ. ಕೆಲವು ಭಯೋತ್ಪಾದಕರು ಒಟ್ಟಾಗಿ 10 ಅಮಾಯಕರನ್ನು ಕೊಂದು 33 ಜನರನ್ನು ಗಾಯಗೊಳಿಸಿದ ಘಟನೆ. ಅವರ ಏಕೈಕ ದೋಷವೆಂದರೆ ಮಾತಾ ವೈಷ್ಣೋದೇವಿಯ ದರ್ಶನ ಪಡೆದ ನಂತರ ಭಕ್ತಿಯನ್ನು ಕಳೆದುಕೊಂಡರು. ನಂತರ ಅವರ ಮೇಲೆ ಕೆಲವು ಕ್ರೂರ ದಾಳಿಗಳು ಮತ್ತು ಈ ಭಕ್ತರ ಬಸ್ಸು ಕೊಲ್ಲಲ್ಪಟ್ಟಿತು. ನಾನು ಎಚ್ಚರವಾಯಿತು ಮತ್ತು ಇನ್ನೂ ಆ ಭಯೋತ್ಪಾದಕರು ಕರುಣೆ ತೋರಲಿಲ್ಲ ಮತ್ತು ಅವರ ಮೇಲೆ ಗುಂಡಿನ ದಾಳಿಯನ್ನು ಮುಂದುವರೆಸಿದರು.
दिखे एक तो इधर विंडो की साइड से पहले अटैक किया उसने, तो मैं बेहोश हो गई उससे अटैक से, मिरर लगा था विंडो का।
ಆದರೆ ಆಜಾದ್ ಕಾಶ್ಮೀರದ ಸಂತೋಷ ಯಾರಿಗೆ ಕಾಣಿಸುತ್ತಿಲ್ಲವೋ ಅದು ಸಹ ಪ್ರಧಾನಿ ಮೋದಿಯವರ ಸ್ವೇರ್ಜ್ಗೆ ಭೇಟಿ ನೀಡಿದರೆ ಇದರ ಹಿಂದೆ ಪಾಕಿಸ್ತಾನದ ಕೈವಾಡವಿದೆಯೇ? ಯಾವ ಸಮಯದಲ್ಲಿ ಅವರು ತಮ್ಮ ಯೋಜನೆಗಳನ್ನು ಕಾರ್ಯಗತಗೊಳಿಸಲು ಯಾವ ಭಯೋತ್ಪಾದಕ ಗುಂಪುಗಳ ಸಹಾಯವನ್ನು ಪಡೆದರು? ಮತ್ತು ವಿಡಿಯೋವನ್ನು ಪ್ರಾರಂಭಿಸುವ ಮೊದಲು ಈ ಭಯೋತ್ಪಾದಕ ಗುಂಪುಗಳು ಈ ಮುಗ್ಧ ಜನರ ಜೀವವನ್ನು ತೆಗೆದುಕೊಂಡ ಭಾರತೀಯ ಸಂಸತ್ತಿನ ನಿರ್ದಿಷ್ಟ ನಿರ್ಧಾರವೇನು? ಆ ಎಲ್ಲಾ ಮಾತೆ ವೈಷ್ಣೋದೇವಿಯವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಪ್ರಾಣ ಕಳೆದುಕೊಂಡ ಭಕ್ತರಿಗೆ ನಾನು ಹೃತ್ಪೂರ್ವಕವಾಗಿ ನಮಸ್ಕರಿಸುತ್ತೇನೆ ಮತ್ತು ಈ ಬಾರಿ ನಾವು ಮೌನವಾಗಿರುವುದಿಲ್ಲ ಎಂದು ಅವರ ಕುಟುಂಬಗಳಿಗೆ ಭರವಸೆ ನೀಡುತ್ತೇನೆ. ಎಲ್ಲಾ ಕಣ್ಣುಗಳು Reasi ಮೇಲೆ. 2024ರ ಜೂನ್ 9ರಂದು ಅವರ ಮೂರನೇ ಅವಧಿಗೆ ಪ್ರಧಾನಿ ಮೋದಿ ಆಯ್ಕೆಯಾಗುತ್ತಾರೆ. ರಾಷ್ಟ್ರಪತಿ ಭವನದಲ್ಲಿ 9,000ಕ್ಕೂ ಹೆಚ್ಚು ವಿಐಪಿ ಅತಿಥಿಗಳ ಸಮ್ಮುಖದಲ್ಲಿ ಪ್ರಮಾಣ ವಚನ ಸ್ವೀಕಾರ.
मैं नरेंद्र दामोदर दास मोदी।
ನಂತರ ಕಾಶ್ಮೀರದ Reasi ಪ್ರದೇಶದಲ್ಲಿ ಬಸ್ ಕಂದಕಕ್ಕೆ ಬಿದ್ದು 10 ಜನರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಮತ್ತು 33 ಜನರು ಗಾಯಗೊಂಡಿದ್ದಾರೆ ಎಂದು ಆರಂಭದಲ್ಲಿ ಎಲ್ಲರೂ ಭಾವಿಸಿದ್ದರು. ಏಕೆಂದರೆ ಪರ್ವತ ಪ್ರದೇಶಗಳಲ್ಲಿ ಇಂತಹ ಅಪಘಾತಗಳು ಸಂಭವಿಸುತ್ತವೆ. ಆದರೆ ವಾಸ್ತವದಲ್ಲಿ ವೈಷ್ಣೋದೇವಿಯ ದರ್ಶನ ಮುಗಿಸಿ ಬರುತ್ತಿದ್ದ ಈ ಮುಗ್ಧ ಭಕ್ತರು ಮಾತೃದೇವತೆಯ ಸ್ತೋತ್ರಗಳನ್ನು ಪಠಿಸುತ್ತಾ ಬಸ್ನಲ್ಲಿ ಬರುತ್ತಿದ್ದಾಗ ಇದ್ದಕ್ಕಿದ್ದಂತೆ ಯಾರಿಗೂ ಏನೂ ಅರ್ಥವಾಗದಂತಾಯಿತು. ಒಂದು ಬುಲೆಟ್ ನೇರವಾಗಿ ಚಾಲಕನಿಗೆ ತಗುಲಿತು. ಇದರಿಂದಾಗಿ ಬಸ್ ಅಸಮತೋಲನಗೊಂಡು ಕಂದಕಕ್ಕೆ ಬಿದ್ದಿತು. ಬದುಕುಳಿದವರ ಪ್ರಕಾರ ಇಬ್ಬರು ಮೂರು ಭಯೋತ್ಪಾದಕರು ಅವರ ಬಸ್ ಮೇಲೆ ಗುಂಡು ಹಾರಿಸಿದರು ಮತ್ತು ಬಸ್ ಬಿದ್ದ ನಂತರವೂ ಅವರು ತಮ್ಮ ದಾಳಿಯನ್ನು ಮುಂದುವರೆಸಿದರು.
गोलियां चलाने लगे और अगर वो लोग ऊपर आ जाते तो आज हम ये इस अस्पताल में और इस गमगीन में हम नहीं रह पाते।
ರೆಸಿಸ್ಟೆನ್ಸ್ ಫ್ರಂಟ್ ಈ ಹೇಡಿತನದ ದಾಳಿಯ ಜವಾಬ್ದಾರಿಯನ್ನು ಹೊತ್ತುಕೊಂಡಿದೆ ಮತ್ತು ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡುವಾಗ ಅವರು 4 ಜೂನ್ ಮೇಲಿನ ಈ ಭಯೋತ್ಪಾದಕ ದಾಳಿಯು ಕಾಕತಾಳೀಯವಲ್ಲ, ಆದರೆ ಇದು ಪೂರ್ವಯೋಜಿತ ದಾಳಿಯಾಗಿದೆ. ಈ ಭಯೋತ್ಪಾದಕನ ಮುಖ್ಯ ಉದ್ದೇಶವೆಂದರೆ ಜರ್ಮನಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಪ್ರಮಾಣ ವಚನವನ್ನು ದೂಷಿಸುವುದು, 370ನೇ ವಿಧಿ ರದ್ದತಿಯ ಭಾರತದ ನಿರ್ಧಾರವನ್ನು ದೂಷಿಸುವುದು ಮತ್ತು ವಿಶೇಷವಾಗಿ ಇಡೀ ಪ್ರಪಂಚದ ಕಣ್ಣುಗಳು ಭಾರತದ ಮೇಲೆ ಇದ್ದಾಗ, ಅಂತಾರಾಷ್ಟ್ರೀಯ ಗಣ್ಯರು ಭಾರತದಲ್ಲಿದ್ದಾಗ, ನಂತರ ಇವು 370ನೇ ವಿಧಿಯನ್ನು ತೆಗೆದುಹಾಕಿದ ನಂತರವೂ ಕಾಶ್ಮೀರವು ಜನರಿಗೆ ಸುರಕ್ಷಿತವಲ್ಲ ಎಂದು ಭಯೋತ್ಪಾದಕರು ಹೇಳಲು ಬಯಸಿದ್ದರು. ಆದರೆ ನಾವು ದಾಳಿಯ ಸಮಯವನ್ನು ನೋಡುತ್ತೇವೆ. ಆದರೆ ಪ್ರಧಾನಿ ಮೋದಿಯವರ ಭಾಷಣವನ್ನು ನಾವು ಸ್ಪಷ್ಟವಾಗಿ ನೋಡಬಹುದು. 00. ದಾಳಿಯನ್ನು 6:15ರಲ್ಲಿ ನಡೆಸಲಾಯಿತು. ಪ್ರಮಾಣವಚನ ಸಮಾರಂಭಕ್ಕೆ ಸರಿಯಾಗಿ 45 ನಿಮಿಷಗಳ ಮೊದಲು ಅದು ಇಡೀ ಪ್ರಪಂಚದ ಗಮನವನ್ನು ಸೆಳೆಯಬಲ್ಲದು. ಇದನ್ನು ಪ್ರತಿ ಸುದ್ದಿ ವಾಹಿನಿಯಲ್ಲಿ ತೋರಿಸಬಹುದು ಮತ್ತು ಇದು ಸಹ ಸಾಮಾನ್ಯ ದಾಳಿಯಲ್ಲ. ಆದರೆ ನಾವು ಒಂದು ದಿನದ ವಸಂತದ ಮಾದರಿಗಳನ್ನು ನೋಡುತ್ತಾರೆ. ಅದರಲ್ಲಿ ಸ್ಪಷ್ಟವಾದ ಬದಲಾವಣೆ ಇದೆ. ಅಲ್ಲಿ ಮೊದಲ ದಾಳಿಕೋರರು ನಮ್ಮ ಭಾರತೀಯ ಭದ್ರತಾ ಪಡೆಗಳ ಗುರಿಯಾಗಿದ್ದರು. ಆದರೆ ಈಗ ಅವರ ಪ್ರಾಥಮಿಕ ಗುರಿ ಸಾಮಾನ್ಯ ಭಾರತೀಯ ನಾಗರಿಕರಾಗಿದ್ದಾರೆ. ಆದ್ದರಿಂದ ಈಗ ಪ್ರಶ್ನೆ ಬರುತ್ತದೆ, ಸತ್ಯವು ಏಕೆ ಆಳವಾಗುತ್ತದೆ? ಅನುಪಾತ ಮತ್ತು ಪ್ರದೇಶವು ಸಂಪೂರ್ಣವಾಗಿ ಸ್ಪಷ್ಟವಾಗಿದೆ. ನಾವು ಆರ್ಥಿಕ ಬೆಳವಣಿಗೆ ಅಥವಾ ವ್ಯಕ್ತಿಗಳ ಬೆಳವಣಿಗೆಯ ಬಗ್ಗೆ ಮಾತನಾಡುತ್ತಿರಲಿ, ಕಾಶ್ಮೀರದಲ್ಲಿ ನಾವು ಎರಡರಲ್ಲೂ ಸಾಕಷ್ಟು ಸಕಾರಾತ್ಮಕ ಬದಲಾವಣೆಗಳನ್ನು ನೋಡಿದ್ದೇವೆ. ಉದಾಹರಣೆಗೆ ಜಮ್ಮು ಮತ್ತು ಕಾಶ್ಮೀರದ ಮೊದಲ ಮಹಿಳಾ ಫೈಟರ್ ಪೈಲಟ್ ಆದ ಮಾವಿಯಾ ಸುಡಾನ್ ಅಥವಾ ಕಾಶ್ಮೀರದ ಮೊದಲ ಮಹಿಳಾ ಕ್ರಿಕೆಟಿಗರಾದ ಜಾಸ್ ಅಖ್ತರ್ ಅವರ ಉದಾಹರಣೆಯನ್ನು ತೆಗೆದುಕೊಳ್ಳಿ. 370ರ ರದ್ದುಗೊಳಿಸುವ ಮೊದಲು 1 ಲಕ್ಷ ಕೋಟಿ ರುಗಳಷ್ಟಿದ್ದ ಕಾಶ್ಮೀರದ ಯೂಥ ಇಂದು 2.25 ಲಕ್ಷ ಕೋಟಿ ರುಗೆ ದ್ವಿಗುಣಗೊಂಡಿದೆ ಮತ್ತು ಅದರಲ್ಲಿ ಪ್ರಮುಖ ಕೊಡುಗೆದಾರರು ಉಬೇದ್ ನಾಸಿರ್ ಅವರಂತಹ ಕಾಶ್ಮೀರಿ ಉದ್ಯಮಿಗಳು. ಅವರು ಕೇವಲ ಬೈಸಿಕಲ್ ಸ್ಟಾರ್ಟ್ಅಪ್ ಸೈಕ್ಲೋವನ್ನು ಪ್ರಾರಂಭಿಸಿದ್ದಾರೆ. ಇಂದಿನ ಕಾಲದಲ್ಲಿ ಕಾಶ್ಮೀರಿ ಯುವಕರು ಶಾಂತಿಯುತ ಮತ್ತು ಸಂತೋಷದ ಜೀವನವನ್ನು ಆರಿಸಿಕೊಳ್ಳುತ್ತಿದ್ದಾರೆ. ಮತ್ತು ಜಮ್ಮು ಮತ್ತು ಕಾಶ್ಮೀರ ಡಿಜಿಪಿ ಪ್ರಕಾರ 2023ರಲ್ಲಿ ಭಯೋತ್ಪಾದಕ ಸಂಘಟನೆಯಲ್ಲಿ ಸ್ಥಳೀಯರು ಎಂದು ಸ್ಪಷ್ಟಪಡಿಸುವ ಹಲವಾರು ಕಥೆಗಳಿವೆ. 85 ಸಂಸ್ಥೆಗಳು ಮತ್ತು ಎಥಿಕಿ ವಿಶೇಷತೆಗಳಿಗೆ ನೇರವಾಗಿ ವಿರುದ್ಧವಾಗಿದೆ. ಈಗ ಕಾಶ್ಮೀರದ ಈ ಪರಿವಾರದಲ್ಲಿ ಈ ಹೊಸ ನವೀಕರಿಸಿದ ಅಭಿವೃದ್ಧಿಯ ಚಿತ್ರದಲ್ಲಿ ಒಡಿಯಲ್ಲಿದೆ. ಆದ್ದರಿಂದ ವಾಸ್ತವವಾಗಿ ಒಡಿಯೋನ ಜನ್ಮವು ಅಭಿವೃದ್ಧಿಯಾಗಿದೆ. 5ನೇ ಆಗಸ್ಟ್ 2019ರಂದು ಭಾರತೀಯ ಸಂಸತ್ತಿನಲ್ಲಿ ಬಹುಮತದೊಂದಿಗೆ 370ನೇ ವಿಧಿಯನ್ನು ರದ್ದುಗೊಳಿಸಿದಾಗ
अनुच्छेद 370 के सभी खंड लागू नहीं होंगे सिवाय खंड 1 के नामक तदनुसार पढ़ा जाएगा।
इसके बाद
ಇದರ ನಂತರ ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಡೆಯುತ್ತಿರುವ ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಭಾರೀ ಕುಸಿತ ಕಂಡುಬಂದಿದೆ. ಇದು ಸ್ವಾಭಾವಿಕವಾಗಿ ಪಾಕಿಸ್ತಾನದ ಹಿತಾಸಕ್ತಿಗೆ ಸಾಕಷ್ಟು ಅಡ್ಡಿಯಾಗಲು ಪ್ರಾರಂಭಿಸಿತು. ಅಂತಹ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನದ ರಹಸ್ಯ ಸಂಸ್ಥೆ ಓಚೆಕ್ ಭಾರತದಲ್ಲಿ ತನ್ನ ಕೆಲಸವನ್ನು ನಿರ್ವಹಿಸಲು ಹೊಸ ಪ್ಯಾದೆಯನ್ನು ಕಂಡುಹಿಡಿಯಬೇಕಾಯಿತು. 370ನೇ ವಿಧಿಯನ್ನು ರದ್ದುಪಡಿಸಿದಾಗ The resistance front ಎಂಬ ಆನ್ಲೈನ್ ಸಂಸ್ಥೆಯು ಭಾರತ ಸರ್ಕಾರವನ್ನು ಬಹಳ ಸಕ್ರಿಯವಾಗಿ ವಿರೋಧಿಸುತ್ತಿತ್ತು ಮತ್ತು ಕಾಶ್ಮೀರಿ ಜನರನ್ನು ಭಾರತ ಸರ್ಕಾರವು ಆಕ್ರಮಿಸಿಕೊಂಡಿದೆ ಎಂಬ ನಕಾರಾತ್ಮಕ ನಿರೂಪಣೆಯನ್ನು ಡಿಜಿಟಲ್ ಪ್ರಚಾರ ಮಾಡುತ್ತಿದೆ. ಇಂತಹ ನಿರೂಪಣೆಗಳನ್ನು ಹರಡುವ ಮೂಲಕ ಸಾಕಷ್ಟು ತಾರತಮ್ಯಗಳು ನಡೆಯುತ್ತಿವೆ ಮತ್ತು ಅದೇ ಸಮಯದಲ್ಲಿ ಕಾಕತಾಳೀಯವಾಗಿ ಸಮಾನಾಂತರವಾಗಿ ಎಫ್ಎಟಿಎಫ್ನ ಬೂದು ಪಟ್ಟಿಯ ಕತ್ತಿಯು ಪಾಕಿಸ್ತಾನದ ಮೇಲೆ ತೂಗಾಡುತ್ತಿದೆ ಎಂದು ಸ್ಪಷ್ಟವಾಗಿ ಹೇಳಿದೆ. ಪಾಕಿಸ್ತಾನವು ಭಯೋತ್ಪಾದನೆಯನ್ನು ನಿಯಂತ್ರಿಸುವುದಿಲ್ಲ. ವಿಶೇಷವಾಗಿ ಲಷ್ಕರ್ ಎ ತೊಯ್ಬಾದಂತಹ ಸಂಘಟನೆಗಳನ್ನು ಯಾರೂ ನೋಡಿಕೊಳ್ಳುವುದಿಲ್ಲ. ಅವರು ಹಣಕಾಸಿನ ಭಿಕ್ಷೆ ಪಡೆಯುವುದನ್ನು ನಿಲ್ಲಿಸುತ್ತಾರೆ ಮತ್ತು ಇದರಿಂದಾಗಿ ಪಾಕಿಸ್ತಾನವು ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತೆ ಒತ್ತಾಯಿಸಲಾಯಿತು. ಆದ್ದರಿಂದ ಕೆಲವು ವರ್ಷಗಳವರೆಗೆ ಅದು ತುಂಬಾ ಇತ್ತು. ಈಗ ಪಾಕಿಸ್ತಾನವು ಕಾಶ್ಮೀರದಲ್ಲಿ ಭಯೋತ್ಪಾದನೆ ಮತ್ತು ಹಿಂಸಾಚಾರವನ್ನು ಮುಂದುವರಿಸಲು ಸರ್ಕಾರಕ್ಕೆ ಸಾಧ್ಯವಿಲ್ಲ ಎಂದು ಸ್ಪಷ್ಟಪಡಿಸಿದೆ ಮತ್ತು ಅದಕ್ಕಾಗಿಯೇ ಪಾಕಿಸ್ತಾನದ ಐಎಸ್ಐ ಕಾಶ್ಮೀರದಲ್ಲಿ ಪರ್ಯಾಯ ಭಯೋತ್ಪಾದಕ ಗುಂಪನ್ನು ಸ್ಥಾಪಿಸಲು ಯೋಜನೆಯನ್ನು ಮಾಡಿದೆ. ಇದರಲ್ಲಿ ಲಷ್ಕರ್ನಂತಹ ಭಯೋತ್ಪಾದಕ ಗುಂಪುಗಳ ಭಯೋತ್ಪಾದಕರು ಹೆಚ್ಚಾಗಿ ನಿಷೇಧಿಸಲ್ಪಟ್ಟಿದ್ದಾರೆ. ಇತೈಬಾ ಮತ್ತು ಹಿಜ್ಬುಲ್ ಮುಜಾಹಿದ್ದೀನ್ ಅನ್ನು ಅಲ್ಲಿ ಇರಿಸಲಾಯಿತು ಮತ್ತು ಕೇವಲ 6 ತಿಂಗಳೊಳಗೆ ಭಾರತದ ವಿರುದ್ಧ ಕೆಲಸ ಮಾಡುವ ಸಂಘಟನೆಯು ಈಗ ಸಂಪೂರ್ಣ ಧ್ವಜ ಭಯೋತ್ಪಾದಕ ಗುಂಪಾಗಿ ಮಾರ್ಪಟ್ಟಿದೆ. ಮಾತನಾಡಲು ನಾವು ಕಾಶ್ಮೀರಿಗಳ ರಕ್ಷಣೆಗಾಗಿ ಹೋರಾಡುತ್ತಿದ್ದೇವೆ ಎಂದು ಟಿಆರ್ಎಫ್ ಹೇಳಿಕೊಳ್ಳುತ್ತಿದೆ. ಮತ್ತು ಕುತೂಹಲಕಾರಿಯಾಗಿ ಪಾಕಿಸ್ತಾನ ಕೂಡ ಈ ಸಂಘಟನೆಯನ್ನು ಜಿಹಾದಿ ಅಥವಾ ಉಗ್ರಗಾಮಿ ಗುಂಪು ಅಲ್ಲ, ಆದರೆ ಭಾರತೀಯರ ವಿರುದ್ಧ ಕಾಶ್ಮೀರಿ ಸ್ಥಳೀಯರ ಪ್ರತಿರೋಧದ ಗುಂಪು ಎಂದು ಬಿಂಬಿಸಲು ಮೊದಲಿನಿಂದಲೂ ಪ್ರಯತ್ನಿಸಿದೆ. ಆಕ್ರಮಣದ ವಿರುದ್ಧ ದಾರಿತಪ್ಪಿಸಲು ಜನರನ್ನು ಮತ್ತು ಈ ಉದ್ದೇಶವನ್ನು ತೋರಿಸಲು ಈ ಸಂಘಟನೆಯನ್ನು the resistance force ಎಂದು ಹೆಸರಿಸಲಾಯಿತು. ಆದರೆ ಅವರ ನಕಲಿ ಪ್ರದರ್ಶನವು ಹೆಚ್ಚು ಕಾಲ ಉಳಿಯಲಿಲ್ಲ ಮತ್ತು 6ನೇ ಜೂನ್ 2023ರಂದು ಭಾರತೀಯ ಸರ್ಕಾರವು the resistance force ಅನ್ನು ಅಧಿಕೃತವಾಗಿ ನಿಷೇಧಿಸಿತು. ಗೃಹ ವ್ಯವಹಾರಗಳ ಸಚಿವಾಲಯವು ತನ್ನ ಹೇಳಿಕೆಯೊಂದರಲ್ಲಿ ಪ್ರತಿರೋಧದ ಸೋಗಿನಲ್ಲಿ ಅವರು ಭಯೋತ್ಪಾದಕ ಸಂಘಟನೆಯನ್ನು ನಡೆಸುತ್ತಿದ್ದಾರೆ ಎಂದು ಹೇಳಲಾಗಿದೆ. ಕಾಶ್ಮೀರಿ ಯುವಕರ ಬ್ರೈನ್ವಾಶ್ನಿಂದ ಹಿಡಿದು ಜಮ್ಮು ಮತ್ತು ಕಾಶ್ಮೀರಕ್ಕೆ ಮಾದಕ ದ್ರವ್ಯ ಮತ್ತು ಶಸ್ತ್ರಾಸ್ತ್ರಗಳ ಕಳ್ಳಸಾಗಣೆಯವರೆಗೆ ಅವರು ಇಂಟರ್ನೆಟ್ ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ನಕಲಿ ಟ್ರೆಂಡ್ಗಳನ್ನು ಸೃಷ್ಟಿಸುವ ಮೂಲಕ ಜನರ ಮೇಲೆ ಪ್ರಭಾವ ಬೀರುತ್ತಾರೆ. ಕಾಶ್ಮೀರಿಗಳನ್ನು ವಿಭಜಿಸಲು ಭಾರತ ಸರ್ಕಾರವು ಯಾವುದೇ ಕಾಶ್ಮೀರೇತರರಿಗೆ ನಿವಾಸ ಪ್ರಮಾಣಪತ್ರವನ್ನು ನೀಡಿದರೆ ಒಡಿಯಾ ಅವರನ್ನು ಕೊಲ್ಲುತ್ತದೆ ಎಂದು ಅವರು ಹೇಳಿದರು. ಮತ್ತು ಈ ಭಯೋತ್ಪಾದಕರಲ್ಲದ ಜುವೆಲರ್ ಸತ್ಪಾಲ್ಜಿಯನ್ನು ಹತ್ಯೆ ಮಾಡಿದ್ದಾರೆ. ಅವರಿಗೆ ಕಾಶ್ಮೀರದಲ್ಲಿ ವಾಸಸ್ಥಾನವನ್ನು ನೀಡಲಾಯಿತು. ಅಲ್ಲಿ ಅದೇ ವಿಷಯ ಶ್ರೀನಗರದಲ್ಲಿ ಸಂಭವಿಸಿತು, ಏಕೆಂದರೆ ಅವರು ಸ್ವಾತಂತ್ರ್ಯ ಭಾಗವಹಿಸಲು ದಿನಾಚರಣೆಯಲ್ಲಿ ಶಾಲಾ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿದರು. ಕಾಶ್ಮೀರದಲ್ಲಿ ಪ್ರವಾಸೋದ್ಯಮವನ್ನು ಗುರಿಯಾಗಿಸಲು ಡೆಸ್ಪಿನಾ ತನ್ನ ಮುಂದಿನ ಕ್ರಮವನ್ನು ಮಾಡಿದೆ. ಕಾಶ್ಮೀರದ ಯಾತ್ರೆಯಲ್ಲಿ ಪ್ರವಾಸೋದ್ಯಮವು ಅತ್ಯಂತ ದೊಡ್ಡ ಕೊಡುಗೆಯಾಗಿದೆ ಮತ್ತು ಈ ಭಯೋತ್ಪಾದಕರು ಯಾವುದೇ ಸಂದರ್ಭದಲ್ಲಿ ಕಾಶ್ಮೀರಿಗಳ ಬೆಳವಣಿಗೆ ಮತ್ತು ಅಭಿವೃದ್ಧಿಯನ್ನು ಬಯಸುವುದಿಲ್ಲ, ಏಕೆಂದರೆ ಈ ಬೆಳವಣಿಗೆಯು ಭಯೋತ್ಪಾದನೆಯ ಹಾದಿಯಲ್ಲಿ ಅಡ್ಡಿಯಾಗುತ್ತದೆ ಮತ್ತು ಈ ನಿಖರವಾದ ಕಾರಣಕ್ಕಾಗಿ ಪ್ರವಾಸಿಗರ ಮೇಲೆ ದಾಳಿ ಮಾಡುವುದು ಮತ್ತು ಪ್ರಯಾಣಿಸುವುದು ಇಂದು ಅವರ ಪ್ರಾಥಮಿಕ ಗುರಿಯಾಗಿದೆ. ಘಟನೆಗಳು ಈ ಟಿಆರ್ಎಫ್ ಅನ್ನು ನಿರ್ದಿಷ್ಟವಾಗಿ ಭಯೋತ್ಪಾದಕ ಸಂಘಟನೆಯನ್ನಾಗಿ ಮಾಡಿದ ಒಂದು ಪ್ರಮುಖ ವಿಷಯವನ್ನು ನೀವು ಗಮನಿಸಿದರೆ, ಅದು ಭಾರತೀಯ ಸರ್ಕಾರದ ವಿರುದ್ಧ ಇದು ಅವರ ನಿರೂಪಣೆಯನ್ನು ಹರಡುವ ಸಾಮರ್ಥ್ಯವನ್ನು ಐಎಸ್ಐ ಗುರುತಿಸಿದೆ ಮತ್ತು ಅವುಗಳನ್ನು ಪರಿವರ್ತಿಸಿತು. ಒಂದು ಪೂರ್ಣ ಧ್ವಜದ ಭಯೋತ್ಪಾದಕ ಗುಂಪು. ನೀವು ಎಂದಾದರೂ ಇತಿಹಾಸದಲ್ಲಿ ಹಿಂತಿರುಗಿ ನೋಡುತ್ತೀರಿ ಮತ್ತು ಅವರು ಯಾವಾಗಲೂ ಸಂಘಟನೆಗಳು ವಿನಾಶಕಾರಿ ಮತ್ತು ಶಕ್ತಿಯುತವಾದತ್ಯಂತ ಎಂದು. ನಾವು ಹಿಟ್ಲರ್ ಬಗ್ಗೆ ಮಾತನಾಡಿದರೆ, ಹಿಟ್ಲರ್ ಅವರು ಸರ್ವಾಧಿಕಾರಿಯಾದರು. ಅವರು ತಮ್ಮ ಪಕ್ಷದ ವಿಭಜನೆಯಲ್ಲಿ ಪಾಂಡಿತ್ಯವನ್ನು ಸಾಧಿಸಿದ್ದರು. ನಾವು ಸ್ಟಾಲಿನ್ ಸರ್ವಾಧಿಕಾರಿಯ ಪ್ರಕರಣದ ಬಗ್ಗೆ ಮಾತನಾಡಿದರೆ ಮತ್ತು ನಿರೂಪಣೆಯ ಮೂಲಕ ಜನರನ್ನು ಹೇಗೆ ನಿಯಂತ್ರಿಸಬೇಕೆಂದು ಅವರಿಗೆ ತಿಳಿದಿತ್ತು. ಅಮೆರಿಕಾದ ಬಗ್ಗೆ ನಾನು ಇಲ್ಲಿ ಯಾ ಬಟನ್ನಲ್ಲಿ ವಿವರವಾದ ವಿಡಿಯೋವನ್ನು ಮಾಡಿದ್ದೇನೆ. ಕ್ಲಿಕ್ ಮಾಡುವ ಮೂಲಕ ಅಮೆರಿಕ ಶಾಂತಿಪಾಲಕರ ನಿರೂಪಣೆಯನ್ನು ಹೇಗೆ ರಚಿಸುತ್ತದೆ ಮತ್ತು ಅದು ಪ್ರಯೋಜನಕಾರಿಯಾದ ಸ್ಥಳಕ್ಕೆ ಪ್ರವೇಶಿಸುತ್ತದೆ ಮತ್ತು ಯಾವಾಗಲೂ ಅಲ್ಲಿಯ ಸಂಪನ್ಮೂಲಗಳನ್ನು ಬಳಸಿಕೊಳ್ಳುತ್ತದೆ ಎಂಬುದನ್ನು ನೀವು ನೋಡಬಹುದು. ಆದರೆ ಗತ್ ಅಭಿಯಾನದ ಮೂಲಕ ನಾವು ಪ್ರಜಾಪ್ರಭುತ್ವವನ್ನು ಕಾಪಾಡಿಕೊಳ್ಳಲು ಹೋಗುತ್ತಿದ್ದೇವೆ ಎಂದು ತೋರಿಸಲಾಗಿದೆ. ಆದರೆ ಮುಖ್ಯ ವಿಷಯವೆಂದರೆ ನಾವು ಈ ನಿರೂಪಣೆಗಳಿಗೆ ಪ್ರವೇಶಿಸಬಾರದು. ನಾವು ಮೊದಲು ದೇಶ, ರಾಷ್ಟ್ರದ ಬಗ್ಗೆ ಯೋಚಿಸಬೇಕು ಎಂದು ನಮ್ಮ ನಿರೂಪಣೆಯು ಸ್ಪಷ್ಟವಾಗಿರಬೇಕು ಮತ್ತು ಅದಕ್ಕಾಗಿಯೇ ಭಾರತದಲ್ಲಿ ಇಷ್ಟು ದೊಡ್ಡ ದಾಳಿ ಸಂಭವಿಸಿದೆ. ಅನೇಕ ಸೆಲೆಬ್ರಿಟಿಗಳು ಮತ್ತು ಪ್ರಭಾವಿಗಳು ಅದರ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಆದರೆ ನಾವು ರಾಫಾ ಬಗ್ಗೆ ಮಾತನಾಡಿದರೆ, ಗಾಜ್ ಪಲಿನಾಟಿ ಪಥ್ಯವನ್ನು ತೆಗೆದುಕೊಂಡು ಅದನ್ನು ಕಾಪಿ ಪೇಸ್ಟ್ ಮಾಡಿದ ರಫಾ ಹಿಂದಿನ ಇತಿಹಾಸವು ಅನೇಕರಿಗೆ ತಿಳಿದಿಲ್ಲ. ಅನೇಕ ಸೆಲೆಬ್ರಿಟಿಗಳು ಅದನ್ನು ಅಕ್ಷರಶಃ ಕಾಪಿ ಮತ್ತು ಪೇಸ್ಟ್ ಮತ್ತು ಹಾಕಿದರು. ಈ ವಿಷಯದ ಬಗ್ಗೆ ಅವರಿಗೆ ಏನು ತಿಳಿದಿಲ್ಲ. ಆದರೆ ಅದೇ ಸಮಯದಲ್ಲಿ ಈ ಭಯೋತ್ಪಾದಕ ದಾಳಿಯನ್ನು ಖಂಡಿಸಲು ಅನೇಕ ಜನರು ತಮ್ಮ ಧ್ವನಿಯನ್ನು ಎತ್ತುತ್ತಿದ್ದಾರೆ. ನಿಮ್ಮೆಲ್ಲರನ್ನು ಖಂಡಿಸಿ ನಿಮ್ಮ ಮಟ್ಟದಲ್ಲಿ ನೀವು ಈ ಅವಕಾಶವನ್ನು ಬಳಸಿಕೊಳ್ಳಬಹುದು, ಏಕೆಂದರೆ ಇಂತಹ ಭಯೋತ್ಪಾದಕರ ದಾಳಿಯ ಸಮಯದಲ್ಲಿ ನಾವು ಒಂದಾಗಬೇಕು. ಈ ಭಯೋತ್ಪಾದಕರ ಉದ್ದೇಶವನ್ನು ಛಿದ್ರಗೊಳಿಸಬಾರದು. ಬಡ್ಜ್ ಈಗ PM Modi ಅವರು ತಮ್ಮ ಮಟ್ಟದಲ್ಲಿ ಈ ಹೇಳಿಕೆಯನ್ನು ರವಾನಿಸಿದ್ದಾರೆ ಮತ್ತು ಈ ಬಗ್ಗೆ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುವುದು ಮತ್ತು ಒಬ್ಬ ಭಯೋತ್ಪಾದಕನು ತಪ್ಪಿಸಿಕೊಳ್ಳದಂತೆ ನೋಡಿಕೊಳ್ಳಲಾಗುವುದು ಮತ್ತು ಆ ಪ್ರದೇಶವನ್ನು ಸಹ ಯಾರೂ ಬರುವಂತಿಲ್ಲ, ಯಾರಿಗೂ ಸಾಧ್ಯವಿಲ್ಲ ಹೊರಹೋಗಿ. ಆದ್ದರಿಂದ ಶೀಘ್ರದಲ್ಲೇ ನ್ಯಾಯ ಸಿಗುತ್ತದೆ ಎಂದು ನಾವು ಭಾವಿಸುತ್ತೇವೆ ಮತ್ತು ನಮ್ಮ ಸರ್ಕಾರದ ಮೇಲೆ ನಂಬಿಕೆ ಇಡಬಹುದು. ಆದರೆ ಅಲ್ಲಿಯವರೆಗೆ ಈ ಘಟನೆಯ ಬಗ್ಗೆ ಹೆಚ್ಚಿನ ಜನರಿಗೆ ತಿಳಿಸಿ ಮತ್ತು ರಿಯಾಜಿಯ ಮೇಲೆ ಶಾಗೆಲ್ಲಾ ಕಣ್ಣುಗಳು Reasi ಮೇಲೆ ಬಳಸಿ ಜನರನ್ನು ಒಗ್ಗೂಡಿಸಿ. ಯಾವುದೇ ರೀತಿಯ ಭಯೋತ್ಪಾದನೆ ಇದೆಯೇ, ಅದು ಹಿಂದೂಗಳು ಅಥವಾ ಮುಸ್ಲಿಮರು ಅಥವಾ ಯಾವುದೇ ಸಮುದಾಯದ ವಿರುದ್ಧ, ಈ ಸಂದರ್ಭದಲ್ಲಿ ಎಲ್ಲಾ ಭಾರತೀಯರು ಒಂದಾಗಬೇಕು ಮತ್ತು ಒಮ್ಮತವನ್ನು ತೋರಿಸಬೇಕು. ಜೈ ಹಿಂದ್.